Hello friends, welcome to my channel SK Garden Tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಕಲರ್ಫುಲ್ ಆಗಿ ವಿಡಿಯೋ. ಇದು ಹೇಗೆ ಕಲರ್ಫುಲ್ ಆಯ್ತು ಅಂತ ನಿಮಗೆ ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಮೊನ್ನೆ ಒಬ್ಬರು ಫ್ರೆಂಡ್ ಕೇಳಿದ್ರು, ಅಕ್ಕ ನಿಮ್ಮ ಮನೇಲಿ ಈಗ ಯಾವ್ಯಾವ ಥರದ ಹೂವು ಆಗ್ತಾ ಇದೆ ಒಂದ್ಸತಿ ತೋರಿಸ್ತೀರಾ ಅಂತ. ನನಗೂ ತುಂಬ ದಿವಸ ಆಯ್ತಲ್ಲ ವಿಡಿಯೋ ಮಾಡೋಣ ಅಂತ ಹೇಳಿ ಕೆಲವೊಂದು ವಿಡಿಯೋ ಒಂದು ಹೂವಾಗಿದ್ದು ವಿಡಿಯೋ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಲಾಸ್ಟ್ ಎರಡು ವಿಡಿಯೋದಲ್ಲಿ terrace garden tour ಮಾಡಿ ತೋರಿಸಿದ್ದೆ, ಅದನ್ನು ಕೂಡ ಟೈಮ್ ಇದ್ದರೆ ನೋಡಿ ಒಂದ್ಸತಿ. ಈಗ ಫಸ್ಟ್ ನಾನು ಈ ದಾಸವಾಳ ತೋರಿಸ್ತೀನಿ. ಈ ದಾಸವಾಳ ಏನು ಸ್ಪೆಷಲ್ ಅಂದರೆ, ಒಂದು ನಮ್ಮಲ್ಲಿದ್ದೊಂದು ವಾಚ್ಮ್ಯಾನ್ ಹೆಂಡತಿ ಅವ್ರ ಊರಿಂದ ಗಿಡ ತಂದು ಕೊಟ್ಟಿದ್ಲು, ಸಣ್ಣ ಕಟಿಂಗು ಬರುತ್ತೋ ಇಲ್ಲೋ ಅಂತ ನೆಟ್ಟಿದ್ದೆ. ತುಂಬ ದೊಡ್ಡ ಮರ ಆಗಿದೆ ಈಗ, 4-5 ವರ್ಷ ಆಯಿತು ನೆಟ್ಟು. ಸಿಕ್ಕಾಪಟ್ಟೆ ಹೂವು ಆಗುತ್ತೆ, 100-150 ಹೂವು ಆಗ್ತಾ ಇರುತ್ತೆ. ದೇವರಿಗಂತೂ ತೃಪ್ತಿಯಾಗಿ ಹೂವು ಹಾಕ್ಕೊಂತಿದ್ದೀವಿ. ಆಮೇಲೆ ಇದು ನೋಡಿ, ಇದು ನಂಜಬಟ್ಲು. ಈ ನಂಜಬಟ್ಲಲ್ಲಿ ಹಲವಾರು ಥರ ಇದೆ, ಅದರಲ್ಲಿ ಇದೊಂದು ವೆರೈಟಿ. 2-3 ದಿವಸ ಆದರೂ ಹಾಳಾಗಲ್ಲ, ಗಟ್ಟಿಯಾಗಿ ಚೆನ್ನಾಗಿರುತ್ತೆ ಹೂವು. 365 ದಿವಸನೂ ಹೂವಾಗುತ್ತೆ. ದೇವರಿಗೆ ಪೂಜೆ ಮಾಡೋಕ್ಕೆ ಯಾವ ಹೂವು ಇಲ್ಲ ಅನ್ನೋರು ಈ ಗಿಡ ತಂದ್ಬಿಟ್ಟು ಹಾಕ್ಕೊಳ್ಳಿ, ತುಂಬ ಕಮ್ಮಿ ರೇಟು, ತುಂಬ ಚೆನ್ನಾಗಿ ಸಿಕ್ಕುತ್ತೆ. ಹಾಗೆ ಈ ಹೂವು ನೋಡಿ, ಇದು ಬೇರೆ ಬೇರೆ ಕಲರಲ್ಲಿದೆ, ನಾನು ತೋರಿಸ್ತೀನಿ ಅದನ್ನು ಕೂಡ. ಇದಂತೂ ತುಂಬ ಚೆನ್ನಾಗಿರುತ್ತೆ, ಒಂಥರ ಸ್ವಲ್ಪ ಬಳ್ಳಿ ಬೆಳ್ಕೊಂಡಂಗೆ ಬೆಳ್ಕೊಳ್ಳುತ್ತೆ, ಗೊಂಚಲು ಗೊಂಚಲು ಹೂವಾಗುತ್ತೆ. ಇದು ಕೂಡ ನಿಮಗೆ 365 ದಿವಸನೂ ಹೂವಾಗುತ್ತೆ. ತುಂಬ ಜನ ಕೇಳ್ತಾ ಇರ್ತಾರೆ, ಅಕ್ಕ 365 ದಿವಸನೂ ಹೂವಾಗೋದ್ರ ಬಗ್ಗೆ ಹೇಳಿ ಅಂತ. ಅಂಥವ್ರಿಗೆ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ನೋಡಿ, ಅದರಲ್ಲಿ ಇದೊಂದು ಕಲರು ನೋಡಿ ಹೇಗೆ ಗೊಂಚಲು ಗೊಂಚಲಾಗಿದೆ ನೋಡಿ, ತುಂಬ ಬ್ರೈಟ್ ಕಲರು. ಈ ಚಿಟ್ಟೆ ಆಗಲಿ ಅಥವಾ ನಮ್ಮ ಹನಿ ಬೀಸ್ ಆಗಲಿ ಇಂಥವೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಪಾಲಿನೇಷನ್ ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ಇದೊಂದು ಎಕ್ಸೋರಾ, ಇದಕ್ಕೆ ಕನ್ನಡದಲ್ಲಿ ಏನಂತಾರೆ, ಕಿಸ್ಕಾರ್ ಹೂವು ಅಂತಾರಲ್ಲ, ಅದರಲ್ಲಿ ಒಂದು ಕಲರು 2-3 ಥರದಲ್ಲಿದೆ, ಹೂವಾಗಿದ್ದು ಮಾತ್ರ ಅದು ಒಂದೇ. ಇದು ಜಾಜಿ ಹೂವು, ಇದು ಕೂಡ ಹೊಸದಾಗಿ ಈ ವರ್ಷನೇ ಹೂವು ಆಗ್ತಾಯಿದೆ ನಮ್ಮ ಮನೇಲಿ. ಆಮೇಲೆ ಇದು ನೋಡಿ ನಿತ್ಯ ಪುಷ್ಪ, ಇದು ವೈಟು, ತುಂಬ ಚೆನ್ನಾಗಿರುತ್ತೆ. ಇವೆಲ್ಲ ನಮ್ಮ ಹಳ್ಳಿ ಸೈಡಿಂದ ಇವೆಲ್ಲ ಬೆಳೆಸ್ಕೊಂಡ್ರೆ ಒಳ್ಳೇದು. ಇದ್ರ ಬೇರೆ ಬೇರೆ ಕಲರೆಲ್ಲ ಇರುತ್ತೆ ಬಿಡಿ. ಆಮೇಲೆ ಈ ಹೂವು ನೋಡಿ, ಫಸ್ಟ್ ಟೈಮ್ ಹೂವು ಅರಳಿದೆ. ಎಲೆ ನೋಡೋಕ್ಕೆ ಕ್ರೋಟಾನ್ ಇದ್ದಂಗಿದೆ, ಹೂವು ಮಾತ್ರ ಗೊಂಚಲಾಗಿ ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್ ಹೂವು. ಆಮೇಲೆ ಇದು ನೆಲಗುಲಾಬಿ, ನಾನು ತರ್ಸ್ಕೊಂಡಿದ್ದೆ, ಒಂದು ವೀಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಒಂದು 2-3 ಕಟ್ಟಿಂಗ್ ಎದುರುಗಡೆ ನೆಟ್ಟಿದ್ದೆ, ಅದರಲ್ಲಿ ಹೂವಾಗಿದೆ, ಇನ್ನೊಂದು ಹೂವು ಆಗಿಲ್ಲ. ಆಮೇಲೆ ಇದು ನೋಡಿ, ಇದು orchids. ಈ ಆರ್ಕಿಡ್ಸಲ್ಲಿ 3-4 ಥರದ್ದು ಹೂವು ಆಗ್ತಾ ಇದೆ ಇವಾಗ. ಇದು ಸ್ಪೆಷಾಲಿಟಿ ಏನಂದರೆ, ಒಂದು ಸರ್ತಿ ಹೂವು ಆದರೆ 2-3 ತಿಂಗಳು ಕೂಡ ಅಸಲು ಹಾಳಾಗಲ್ಲ. ಮನೆಗೆ ಶೋಕ್ ಬೇಕಂತ ಹೇಳಿದವರು ಈ ಆರ್ಕಿಡ್ಸನ್ನು ತಂದ್ಕೊಂಡ್ಬಿಟ್ಟು ಬೆಳೆಸ್ಕೊಳ್ಳಿ. ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಒಂದು ವೀಡಿಯೋ ಮಾಡಿ ನಿಮಗೆ ಹೇಳ್ತೀನಿ. ಆಮೇಲೆ ಇನ್ನೊಂದು ಥರದ್ದು ಹೂವು ನೋಡಿ, ಇದು ವೈಟು, ಇದು ಜಾಜಿ ಹೂವು ಅಂತಾರೆ, ಏನಂತಾರೋ ನಂಗೆ ಅಷ್ಟು ಐಡಿಯಾ ಬರ್ತಿಲ್ಲ ನೋಡಿ. ಇದು ಕೂಡ ತುಂಬ ಚೆನ್ನಾಗಿ ಹೂವು ಆಗ್ತಾ ಇರತ್ತೆ.
ನಮ್ಮ ಸಾಯಂಕಾಲ ಯಾವ್ದಾದ್ರು ದೇವ್ರಿಗೆ ಪೂಜೆ ಮಾಡೋಕೆ ಆ ಹೂವು ಒಳ್ಳೆ ಯೂಸ್ ಆಗುತ್ತೆ ನೋಡಿ. ಅದರಲ್ಲೇ ನಿತ್ಯ ಪುಷ್ಪದಲ್ಲೇ ಇದು ಇನ್ನೊಂದು ಕಲರ್. ಇದು ನೀರು ಬೇಡ, ಗೊಬ್ಬರನೂ ಬೇಡ, ಎಂಥದ್ದು ಬೇಡ, ಅದರಷ್ಟಕ್ಕೆ ಅದೇ ಬೆಳ್ಕೊಳ್ತಾ ಇರುತ್ತೆ. ಆಮೇಲೆ ಇದು ಕಣಗಿಲೆ ಹೂವು. ಕಣಗಿಲೆ ಹೂವು ಅಂತೂ ಸಿಕ್ಕಾಪಟ್ಟೆ ನಮ್ಗಿಷ್ಟ. ಯಾಕಂತೇಳಿ ಯಾವಾಗಲೂ ಹೂವು ಆಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೆಲವರು ವಿಷ ಅಂತಾರೆ, ಅದನ್ನ ಪಕ್ಕಕ್ಕಿಟ್ರೆ ಈ ಹೂವಿನ ಸೌಂದರ್ಯ ಮಾತ್ರ ಸೂಪರ್ ಆಗಿರುತ್ತೆ. ಇದ್ರಲ್ಲಿ ಹಲವಾರು ಕಲರ್ ಇರುತ್ತೆ, ತೋರಿಸ್ತೀನಿ ನಾನು ನಿಮ್ಮ ಮುಂದೆ ಮುಂದೆ. ಆಮೇಲೆ ಇದು ನೋಡಿ, ಬ್ಲ್ಯಾಕ್ ಸುಸಾನ ಏನೋ ಅಂತಾರೆ ಇದಕ್ಕೆ ಹೆಸರು, ಕನ್ನಡದಲ್ಲಿ ಏನಂತಾರೋ ಗೊತ್ತಿಲ್ಲ ನನಗೆ. ಇದ್ರ ಹೂವು ಮಾತ್ರ ಸೂಪರಾಗಿರುತ್ತೆ. ಆಮೇಲೆ ಇದು ಸ್ಲೀಪಿಂಗ್ ಹೈಬಿಸ್ಕಸ್, ಇದಕ್ಕೆ ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ, <laughs> ಹೇಳಿ ನಿಮ್ಗೆ ಗೊತ್ತಿದ್ದವರು, ಓಕೆನಾ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಗುಲಾಬಿ ಹೂವು ನೋಡಿ, ಗುಲಾಬಿ ಸುಮಾರೆಲ್ಲ ಇತ್ತು, ನಮ್ಮ ಕೆಲಸದವಳು ನೀರು ಹಾಕಿ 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 ಅದನ್ನ ಅರ್ಧ ಕೊಳಸ್ಬಿಟ್ಟಿದ್ದಾಳೆ. ನಿಮ್ಗೆ ಇಷ್ಟಕ್ಕೂ ಮುಂಚೆ ಫಸ್ಟಿಗೆ ಒಂದು ತೋರಿಸಿದ್ನಲ್ಲ ದಾಸವಾಳ, ಅದರಲ್ಲೇ ಅದು ಇನ್ನೊಂದು ಥರದ್ದು. ಇದು ನೋಡಿ, ಇದು ಕೂಡ ಬಳ್ಳಿನೇ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ನಾನು BGR ಗಾರ್ಡನಿಂದ ತರಿಸ್ಕೊಂಡಿದ್ದು, 15 ರೂಪಾಯಿ ಕೊಟ್ಟು ತರಿಸ್ಕೊಂಡಿದ್ದು. ಸಿಕ್ಕಾಪಟ್ಟೆ ಹೂವು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲೇ ಇನ್ನೊಂದು ಕಲರ್ ನೋಡಿ, ವೈಟ್ ಕಲರ್ ಇದೆ. ಇದನ್ನು ಕೂಡ ತರಿಸ್ಕೊಂಡಿದ್ದೀನಿ ನಾನು, ಆದ್ರೆ ಇನ್ನೂ ಹೂವಾಗಿಲ್ಲ. ಅದು ನೆಟ್ ಹೂವಾದ್ರ ಮೇಲೆ ನಿಮಗೆ ತೋರಿಸ್ತೀನಿ. ಗಿಡ ಅಂತೂ ಇದೆ, ಸಣ್ಣ ಗಿಡ ಇನ್ನು, ಅದು ಬೆಳೆಯೋಕ್ಕೆ ಟೈಮ್ ಬೇಕು. ಇದು ನೋಡಿ, ಇದು ದಾಸವಾಳ, ಎರಡು ಸ್ಟೆಪ್ಪಲ್ಲಿ ಇರುತ್ತೆ. ಫಸ್ಟಿಗೆ ಏನೋ ಸಣ್ಣದೊಂದು 5 ಎಸ್ಲು ಇದ್ದಂಗೆ ಇರುತ್ತೆ, ಆಮೇಲೆ ಒಂದು ಇದು ಬಂದ್ಬಿಟ್ಟು ಮೇಲ್ಗಡೆ ಮುದ್ದೆ ಥರ ಆಗಿರುತ್ತೆ ನೋಡಿ. ಇದ್ರಲ್ಲಿ ರೆಡ್ ಕೂಡ ಬುಕ್ ಮಾಡಿದ್ದೆ, ಅದು ಮಾತ್ರ ರೆಡ್ ಬರಲಿಲ್ಲ. ಪುನಃ ಈಗ ಬುಕ್ ಮಾಡ್ತಾ ಇದ್ದೀನಿ. ಇವೆಲ್ಲ VGR ಗಾರ್ಡನಿಂದ 15 ರುಪೀಸಿಗೆ ತರಿಸ್ಕೊಂಡ ದಾಸವಾಳಗಳು. ಇದು ನಮ್ಮ ಹಳ್ಳಿ, ನನ್ನ ಸಣ್ಣದ್ರಿಂದ ಈ ಹೂವು ನೋಡಿದ್ದೀನಿ. ಇದನ್ನು ನಾನು ಬೋನ್ಸಾಯಿ ಮಾಡಿದ್ದೀನಿ ನೋಡಿ, ಬೋನ್ಸಾಯಲ್ಲಿದೆ ಇದು. ಆವಾಗ ಅವಾಗ ಯಾವಾಗಲಾದ್ರೂ ಒಂದು ಹೂವು ಆಗ್ತಾ ಇರುತ್ತೆ, ಬೇರೆ ಗಿಡದಷ್ಟು ಹೂವು ಆಗಲ್ಲ ಇದರಲ್ಲಿ. ನೋಡಿ ಎಷ್ಟು ದಪ್ಪ ಇದೆ ನೋಡಿ. ಇದನ್ನ ರೀಪ್ಲಾಂಟ್ ಮಾಡಬೇಕಿನ್ನು. ಈಗ ಇದ್ರಲ್ಲಿ ನೋಡಿ, ಇದು 5 ಎಸ್ಲಿಂದ, ಇದು ಕೂಡ ನಂಜುಬಟ್ಲು, ಆದ್ರೆ ಇದು ಮೆತ್ತಗಿರುತ್ತೆ. ಒಂದು ಬೆಳಿಗ್ಗೆ ನಾವು ಕುಯ್ದು ಹಾಕಿದ್ರೆ ಮಧ್ಯಾಹ್ನ ಆಗೋರಷ್ಟಕ್ಕೆ ಬಾಡಿ ಹೋಗುತ್ತೆ. ಇದು ಗಿಡ ತುಂಬ ನೋಡೋಕ್ಕೆ ಚಂದ ಬಿಟ್ಟರೆ ನಮ್ಮ ದೇವ್ರಿಗೆ ಇವ್ರಿಗೆ ಯೂಸ್ ಆಗಲ್ಲ. ಇದು ನೋಡಿ ಸಣ್ಣ ಸೇವಂತಿಗೆ ಇದ್ದಂಗಿದೆ. ಈ ಗಿಡ ಅಂತೂ ಖತರ್ನಾಕ್ ಗಿಡ ಇದು. ಒಂದು ಚೂರು ನೆಟ್ಟರು ಸಾಕು, ಹಬ್ಕೊಂಡು ಹೋಗ್ತಾ ಇರುತ್ತೆ, ಎಕರೆಗಟ್ಟಲೆ ಕೂಡ ಹಬ್ಕೊಂಡು ಹೋಗುತ್ತೆ. ಆಮೇಲೆ ಇದು ಶಂಖಪುಷ್ಪ ಡಬಲ್ ಎಸ್ಲಿಂದು, ನನ್ನ ಹತ್ರ ಸಿಂಗಲ್ ಎಸ್ಲಿಂದು ಇದೆ ನೀಲಿ ಕಲರ್, ಅದರಲ್ಲಿ ಡಬಲ್ ಎಸ್ಲಿಂದು ಇದು ವೈಟು. ಇದು ಕೂಡ ಸಿಕ್ಕಾಪಟ್ಟೆ ಮೆಡಿಸಿನಲ್ ವ್ಯಾಲ್ಯೂ ಇದ್ದಂತೆ ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದ್ರ ಹೂವದ್ದು ಟೀ ಮಾಡ್ಕೊಂಡು ಕುಡಿದ್ರೆ ಹೆಲ್ತಿಗೆ ಒಳ್ಳೇದು. ಇದರಲ್ಲಿ ಒಂದು 3-4 ಕಲರ್ ಎಲ್ಲ ಇದೆ ನನ್ನ ಹತ್ರ ನೋಡಿ. ಇದೊಂದು ಪಿಂಕ್ ಕಲರು, ಇದು ಕೂಡ ಸಿಂಗಲ್ ಪೆಟಲ್. ಅಸಲು ಆ್ಯಕ್ಚುಲಿ ಇದು ಡಬಲ್ ಪೆಟಲ್ ಕೂಡ ಇದೆ, ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಇದೆ. ನಂಗೆ ಅಷ್ಟೊಂದು ಇಷ್ಟ ಇಲ್ಲ ಶಂಖಪುಷ್ಪ, ಅದಕ್ಕೆ ನಾನೇನು ಕಲೆಕ್ಟ್ ಮಾಡ್ಕೊಂಡು ಬೆಳೆಸ್ತಾ ಇಲ್ಲ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಗ್ರೀನ್ ಕಲರ್ ಗಿಡ ಮಧ್ಯದೊಳಗೆ ಒಳ್ಳೆ ಗೋಲ್ಡ್ ಕಲರ್ ಹೂವಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ಆದ್ರೆ ದೇವ್ರಿಗೆ ಇಟ್ಟರು ಕೂಡ ಇದು ಬೇಗ ಬಾಡಿ ಹೋಗುತ್ತೆ, ಗಿಡದಲ್ಲಿ ಮಾತ್ರನೇ ಚಂದ. ಬೀಜದಿಂದ ಎಲ್ಲಂದ್ರಲ್ಲಿ ಬಿದ್ದು ಹುಟ್ಟುತ್ತಾ ಇರುತ್ತೆ.
ಆಮೇಲೆ ಇದೊಂದು ನೋಡಿ, ವೈಲ್ಡ್ ಪೆಟೂನಿಯಾ ಏನೋ ಅಂತಾರೆ ಇದಕ್ಕೆ ಹೆಸರು. ಇದರಲ್ಲಿ ಕೂಡ 2-3 ಕಲರಲ್ಲಿದೆ. ನನ್ನ ಹತ್ರ 2 ಕಲರ್ ಮಾತ್ರ ಇದೆ, ತೋರಿಸ್ತೀನಿ. ಇದು ನಾನು ಈ ಮಧ್ಯೆ ಫ್ರೆಂಡ್ಸ್ ಹತ್ರ ತಗೊಂಬಂದು ನೆಟ್ಟಿದ್ದೆ. ಅದ್ರ ಒಂದು ಹೂವಾಗಿತ್ತು, ಹಬ್ಬದ ದಿವಸ ಹೊತ್ತು ಹೂವಾಗಿತ್ತು, ಆದರೆ ಇವಾಗ ಹೂವಾಗಿದ್ದಿಲ್ಲ. ಅದರಲ್ಲೇ ಇದು ವೈಟು, ಇದನ್ನ ಇನ್ನು ಕಲೆಕ್ಟ್ ಮಾಡ್ಕೊಬೇಕು, ಇದನ್ನು ನನ್ನ ಮನೆಗೆ ಬರಲಿಲ್ಲ. ಆಮೇಲೆ ಇದು ನೋಡಿ, ನಿಮಗೆ ನೋಡಿದ್ರೆ ಏನು ಅನ್ಸುತ್ತೆ, ಅಕ್ಕ ಇದೇನು ತೊಂಡೆ ಹೂವನ್ನ ತೋರಿಸ್ತಿದ್ದೀರಲ್ಲ ಅನ್ಕೊಂತೀರೇನೋ. ನೋಡೋಕ್ಕೆ ತೊಂಡೆ ಹೂವೇನೆ, ಇದು ಚೆನ್ನಾಗಿ ಮಿಡಿ ಕೂಡ ಇರುತ್ತೆ. ತಿಂದು ನೋಡಿದರೆ ನಮ್ಮ ಮಾಮೂಲಿ ತೊಂಡೆ ತಿಂದು ಹೆಂಗಿರುತ್ತೋ ಹಾಗೆ ಇರುತ್ತೆ. ಆದ್ರೆ ಮಾತ್ರ ಇದು ಬೆಳೆಯೋದೇ ಇಲ್ಲ ಅಷ್ಟೇ. ಈ ಹೂವು ಮಾತ್ರ ಮಾರನೇ ದಿವಸ ಬಿದ್ದು ಅದು ಬಾಡಿ ಹೋಗಿ ಉದುರಿ ಹೋಗುತ್ತೆ. ಒಂದೇ ಒಂದು ಕಾಯಿ ಆಗಲ್ಲ ನೋಡಿ, ಎಲ್ಲ ಹಬ್ಬಿದೆ ನೋಡಿ ಇವೆಲ್ಲ. ಅದಕ್ಕೆ ನೀವು ಸ್ಪೆಷಲ್ ಅಂತ ತೋರಿಸ್ತಾ ಇದ್ದೀನಿ. ಈ ಥರದ ಏನಾದ್ರು ಗಿಡ ನಿಮ್ಮ ಹತ್ರ ಇದ್ದರೆ ಮೋಸ ಹೋಗಬೇಡಿ. ತುಂಬ ಜನ ಕೇಳ್ತಾ ಇರ್ತಾರೆ, ಅಕ್ಕ ತೊಂಡೆ ಹೂವಾಗುತ್ತೆ ಕಾಯಿ ಯಾಕಾಗಲ್ಲ ಅಂತ. ರೀಸನ್ ಇದೇ ಇರ್ಬೋದು. ನಿಮ್ಮ ಹತ್ರ ಇರೋದು ಇದೇ ಥರದ ಗಿಡನೇ ಏನೋ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನೋಡೋಕೆ ಪೂರ್ತಿ ತೊಂಡೆ ಕಾಯ್ದಂಗೆ ಇರುತ್ತೆ, ಎಲ್ಲೂ ಡಿಫ್ರೆನ್ಸ್ ಇರಲ್ಲ. ಆದ್ರೆ ಮಾತ್ರ ಕಾಯಿ ಆಗಲ್ಲ, ಹೂವಾಗುತ್ತೆ ಕಾಯಿ ಆಗಲ್ಲ. ಮಾಮೂಲಿ ತೊಂಡೆಲಿ ಆ ಥರ ಅಲ್ಲ, ಪ್ರತಿ ಹೂವಿಗೂ ಕಾಯಿ ಆಗುತ್ತೆ ನಿಮಗೆ. ಇದು ನೋಡಿ, ಇದು ಗುಂಗುರ ಅಂದರೆ ಪುಂಡಿ ಪಲ್ಯ ಅಂತಾರಲ್ಲ ಅದು. ಅದರಲ್ಲಿ ಒಂದು ಕಾಲು, ಇದರಲ್ಲಿ ನಮಗೆ ದಾಸವಾಳ ಹೂ ಕಲರ್ ಕೂಡ ಸಿಕ್ಕುತ್ತೆ, ಅಂದರೆ ಮೆರೂನ್ ಕಲರಲ್ಲಿ ಕೂಡ ಇರುತ್ತೆ ಹೂವು. ನನ್ನ ಹತ್ರ ಇರೋದೆಲ್ಲ ಮಾತ್ರ ಈ ಥರ ಎಲ್ಲೋ ಹೂವೇ ಆಗುತ್ತೆ. ನೋಡೋಕೆ ನೋಡಿ ಸೇಮ್ ದಾಸವಾಳ ಇದ್ದಂಗೆ ಇರುತ್ತೆ. ಈ ಥರ ಜಾತಿಲಿ ಪುಂಡಿ ಪಲ್ಯಲ್ಲಿ ಮಾತ್ರ ಸ್ವಲ್ಪ ಮುಳ್ಳಿದ್ದಂಗೆ ಇರುತ್ತೆ, ಸ್ವಲ್ಪ ಜಾಗ್ರತೆಯಾಗಿ ಇದ್ರ ಹತ್ರ ಇದು ಮಾಡ್ಬೇಕು. ಅದು ಚಟ್ನಿ ಮಾತ್ರ ಸೂಪರ್ ರುಚಿ ಇರುತ್ತೆ. ಇದು ಕನಕಾಂಬ್ರ. ಈ ಕನಕಾಂಬ್ರ ಅಂತೂ ನನ್ನ ಹತ್ರ ಒಂದು 10 ವರ್ಷದಿಂದ ಇದೆಯೇನೋ ಇದು. ಎಲ್ಲಾದರೂ ಒಂದು ಕಡೆ ಬಿದ್ದು ಹುಡ್ತಾನೆ ಇರುತ್ತೆ, ನಾವು ನೆಡ್ಬೇಕಂತಾನೇ ಇಲ್ಲ. ಮೇಲ್ಗಡೆ ಟೆರೆಸ್ ಮೇಲೆ ತೋರಿಸಿದ್ನಲ್ಲ ಸೇಮ್ ಅದೇ. ಇದು ನೋಡಿ, ಇದು ಮಧ್ಯಾಹ್ನ ಮಲ್ಲಿಗೆ ಇದು. ಇದ್ರಲ್ಲಿ ನನ್ನ ಹತ್ರ ಒಂದು 5-6 ಕಲರ್ ಇದೆ. ಹೂವು ಸಾಯಂಕಾಲ ಆಗುತ್ತೆ. ನಾನು ವೀಡಿಯೋ ತೆಗೆದಿದ್ದು ಮಧ್ಯಾಹ್ನಗೋಸ್ಕರ ನಿಮಗೆ ಅಷ್ಟು ಕನ್ವೆಂಟಾಗಿ ಇಲ್ಲ ಅದ್ರ ನೋಡೋಕೆ ಕಲರು. ಇದು ಅಂತೂ ಈ ಕಲರ್ ಯಾವ್ದು ಅಂತ ಹೇಳಿದರೆ ವೈಟು ವೈಲ್ವೆಟ್ ಮಿಕ್ಸ್ ಆಗಿದ್ದು. ಇದು ನೋಡಿ ಡಿಸೆಂಬರ್ ಫ್ಲವರು ಹೂವು ಆಗಕ್ಕೆ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಇಯರ್ ಇದ್ದಂಥ ಗಿಡಗಳು ಹೂವಾಗುತ್ತೆ ಈಗಲೇ. ಇದು ಮತ್ತೆ ಒಂದೆರಡು ತಿಂಗಳಾದ್ರ ಮೇಲೆ ನಾವು ಏನಾದ್ರು ಕಟ್ ಮಾಡಿಬಿಟ್ರೆ ಮತ್ತೆ ಪುನಃ ಹೂವು ಆಗ್ತಾ ಇರತ್ತೆ. ಆದ್ರೆ ನಾವು ಕಟಿಂಗ್ ನೆಟ್ಟಿದ್ದು ಮಾತ್ರ ಸ್ವಲ್ಪ ಲೇಟಾಗಿ ಹೂವಾಗುತ್ತೆ, ನವಂಬರ್ ಡಿಸೆಂಬರಲ್ಲಿ ಹೂವಾಗುತ್ತೆ. ಓಕೆನಾ? ತುಂಬ ಜನ ಕೇಳಿದ್ರೆ ಅಕ್ಕ ಇದು ಸೀಸನ್ ಆಗೋಗುತ್ತಲ್ಲ ನೀವೇನು ಕಳಿಸಿಲ್ಲ ಅಂತ. ಕಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವೀಕಿಂದ ಈ ಗಿಡಗಳನ್ನ ಕಳಿಸೋದು ಸ್ಟಾರ್ಟ್ ಮಾಡ್ತೀನಿ ನಾನು. ಇದು ನೋಡಿ ಎಲ್ಲೋ ಇದೆ, ಅದೇ ಡಿಸೆಂಬರಲ್ಲೇ ಇನ್ನೊಂದು ಕಲರ್ ನೋಡಿ, ಸ್ಫಟಿಕ ಅಂತಾರಲ್ಲ ಅದು. ಇದಕ್ಕೆ ಬೇರೆ ಹೆಸರೇನೋ ಇರ್ಬೋದೇನೋ ನಮ್ಮ ಕನ್ನಡದಲ್ಲಿ ಹೇಳಿ, ಇಲ್ಲಿ ಮಾತ್ರ ಬೇರೆ ಹೆಸರಿದೆ ಇದಕ್ಕೆ ನಮ್ಮ ತೆಲುಗುಲಿ. ಓಕೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆದರೆ ಮುಳ್ಳಿನ ಗಿಡ ಮಾತ್ರ ಮಕ್ಳಿಗೆ ಇದ್ದ ಕಡೆ ತುಂಬ ಹುಷಾರಾಗಿರ್ಬೇಕು. ನಮ್ಮ ಹತ್ರ ಬೇಕಾದಷ್ಟು ಜಾಗ ಇದೆಗೋಸ್ಕರ ಯಾವುದೋ ಒಂದು ಮೂಲೆಗೆ ಹಾಕ್ತೀವಿ. ಟೆರೆಸ್ ಮೇಲೆ ನೆಡೋರು ಮಾತ್ರ ಸ್ವಲ್ಪ ಜಾಗ್ರತೆ ನಟ್ಕೊಬೇಕು. ಇದು ನೋಡಿದ್ರ ಗಿಡ ನೋಡಿ ವೈಲೆಟ್ ಕಲರ್, ಇದು ಕೂಡ ತೋರಿಸಿದ್ದೆ ನಾನು ನಿಮಗೆ. ಗಿಡ ಎಷ್ಟು ಇದಿದೆ ಅಂತ ಹೇಳ್ಬಿಟ್ಟು. ಅದು ಸಣ್ಣ ಸಣ್ಣ ಹೂವು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಇನ್ನೊಂದು ಬಳ್ಳಿ ಥರದ್ದು ಇದು ಹ್ಯಾಂಗಿಂಗ್ ಪಾಟ ತುಂಬ ಚೆನ್ನಾಗಿ. ಇದು ನೋಡಿ ಇನ್ನೊಂದು ಕಣಗಿಲೆ ಇದೆ ಡಬಲ್ ಎಸ್ಲಿಂದು. ನನ್ನ ಹತ್ರ ಈ ಥರದ್ದು ವೈಟ್ ಇದೆ, ಹಾಗೆ ಈ ಕಲರ್ ಇದೆ. ಇದು ನೋಡಿ ಪಿಂಕ್ ಸಿಂಗಲ್ ಪೆಟಲ್ ಇದು. ಮತ್ತು ಇದರಲ್ಲೇ ಸಿಂಗಲ್ ಪೆಟಲಲ್ಲೇ ಡಾರ್ಕ್ ಮೆರೂನ್ ಕಲರ್ ಕೂಡ ಇದೆ ನನ್ನ ಹತ್ರ. ಅದು ಹೂವು ಆದಾಗ ನಿಮಗೆ ಶೇರ್ ಮಾಡ್ತೀನಿ. ಹೂವು ಆಗಿಲ್ಲ, ಅದು ತುಂಬ ಕಮ್ಮಿ ಹೂವು ಬರುತ್ತೆ. ಯಾಕಂತೇಳಿ ಇಲ್ಲಿ ಸರಿ ಬಿಸಿಲು ಬರಲ್ಲ, ಬಿಸಿಲು ಜಾಸ್ತಿ ಇದ್ರಷ್ಟೇ ಸಿಕ್ಕಾಪಟ್ಟೆ ಹೂವು ಬರುತ್ತೆ. ನೋಡಿ ಇದು ವೈಟು ಡಬಲ್ ಪೆಟಲ್ದು ಇದು ನೋಡಿ ಎಷ್ಟು ದೊಡ್ಡ ಮರ ಥರ ಆಗಿದೆ. ಇದು ಹೂವು ಕೊಯ್ಯೋಕೆ ಆಗ್ತಾ ಇಲ್ಲ, ಇದನ್ನ ಪ್ರೂನ್ ಮಾಡಿಬಿಟ್ಟು ನೆಡ್ತೀನಿ ನಾನು ಬೇರೆ ಕಡೆ ಎಲ್ಲ. ತುಂಬ ಹೂವಾಗುತ್ತೆ, ಆವಾಗ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇದು ನೋಡಿದ್ರ ರೆಡ್ ಡಿಸೆಂಬರ್, ಇದು ಕೂಡ ಯಾವಾಗಲೂ 365 ದಿವಸನೂ ಹೂವು ಆಗ್ತಾ ಇರುತ್ತೆ. ಇದಕ್ಕೆ ಸೀಸನ್ ಬೇಕಂತೇನಿಲ್ಲ ಇದಕ್ಕೆ. ಇದು ನಾವು ಹ್ಯಾಂಗಿಂಗ್ ಪಾಟಲ್ಲಿ ನೆಟ್ಟರು ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಸರ್ತಿ ನಾನು ನೆಟ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇವಾಗ ಹೇಗಿದೆ ನೋಡಿ. ಇದು ಲಾಸ್ಟ್ ಇಯರ್ ನಾನು ಸೇವಂತಿಗೆ ಗಿಡ ನೆಟ್ಟಿದ್ನಲ್ಲ, ಅದರಲ್ಲಿ ಬಿದ್ದು ಹುಟ್ಟಿದ್ದಿದ್ದು ನೋಡಿ. ಈಗ ಯಾವ ಥರ ಆಗಿದೆ ನೋಡಿ, ಒಂದು ವರ್ಷದಲ್ಲಿ ಎಷ್ಟು ಬೆಳ್ಕೊಂಡಿದೆ ನೋಡಿ, ದೊಡ್ಡ ಕಾಡು ಬೆಳ್ದಂಗೆ ಬೆಳೆದಿದೆ ನೋಡಿ. ಇದೆಲ್ಲ ಲಾಸ್ಟ್ ಇಯರ್ದೇ ಇದೆಲ್ಲ ಸೇವಂತಿಗೆ ಗಿಡ. ಇದಕ್ಕೆ ಈ ಸರ್ತಿ ಪ್ಲೇಸ್ ಚೇಂಜ್ ಮಾಡಬೇಕು. ಇವಾಗೇನೋ ಬಿಸಿಲು ಬರುತ್ತೆ, ಕರೆಕ್ಟಾಗಿ ಮೊಗ್ಗಾಗೋ ಟೈಮಿಗೆ ಈ ಪ್ಲೇಸಲ್ಲಿ ಬಿಸಿಲು ಬೀಳ್ತಾ ಇಲ್ಲ. ಅಂದರೆ ನಾನು ಫುಟ್ಪಾತ್ ಮೇಲೆ ನೆಟ್ಟಿದ್ನಲ್ಲ ಆ ಗಿಡ ಇದು. ಇದು ನೋಡಿದ್ರೆ ಎಲ್ಲಂದ್ರಲ್ಲಿ ಬೀಜ ಬಿದ್ದುಬಿಟ್ಟು ಹೂವು ಆಗ್ತಾ ಇರುತ್ತೆ. ಇದು ಬಳ್ಳಿ ಥರ ಹಬ್ಕೊಂಡು ಹೋಗುತ್ತೆ, ಹೂವು ಆಗ್ತಾ ಇರುತ್ತೆ. ಇದ್ರಲ್ಲಿ ವೈಟ್ ಕೂಡ ಇತ್ತು, ನನ್ನ ಫ್ರೆಂಡ್ ಕಳಿಸಿದ್ರು ಬೀಜ, ಆದರೆ ನಾನು ಹಾಕಕ್ಕೆ ಮರ್ತ್ಬಿಟ್ಟೆ, ಅದೆಲ್ಲೋ ಮಿಸ್ಪ್ಲೇಸ್ ಆಗೋಗಿದೆ, ಸಿಗ್ತಾನೆ ಇಲ್ಲ ಅದು ವೈಟಿಂದು. ಯಾವಾಗಲೂ ಸಿಕ್ಕಿದಾಗ ಅದನ್ನು ಕೂಡ ಬೆಳೆಸ್ತೀನಿ ನೋಡಿ. ಇವೆಲ್ಲ ಎಲ್ಲ ಕ್ಲೀನ್ ಮಾಡ್ಬೇಕು. ಇನ್ನು ನಾನು ಲಾಸ್ಟ್ ವೀಡಿಯೋ ಮಾಡ್ದಲ್ಲೂ ಹೇಳಿದ್ದೆ ಕ್ಲೀನ್ ಮಾಡ್ಬೇಕಂತ, ಇಲ್ಲಿ ತನಕ ಕ್ಲೀನ್ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಜಾಸ್ತಿ ಮಳೆ ಬರ್ತಿತ್ತು, ಚಿಟಿ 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 ಮಳೇಲಿ ಯಾವ ಕೆಲಸದವ್ರು ಮಾಡ್ತಾರೆ ಅಂತ ಕರ್ಸಿರ್ಲಿಲ್ಲ. ಈ ಸರ್ತಿ ಕ್ಲೀನ್ ಮಾಡಿಸಿದ ಮೇಲೆ ಆಮೇಲೆ ನಿಮ್ಗೆ ಇನ್ನೊಂದು ವೀಡಿಯೋ ಮಾಡಿ ಹೇಗೆ ಸೆಟ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲೆಲ್ಲ ಬೇರೆ ಸ್ವಲ್ಪ ಚೇಂಜ್ ಮಾಡಿಬಿಡ್ತೀನಿ ಇಲ್ಲಿ ಪ್ಲೇಸ್ನೆಲ್ಲ. ನೋಡಿ ಇದು ಮನೆ ಮುಂದ್ಗಡೆ ಇರೋ ಪ್ಲೇಸ್, ಇದು ದೊಡ್ಡದು. ಇದು ಏನಂತ ಹೇಳಿದ್ರೆ ಫುಟ್ಪಾತ್ ಅಂತಾರಲ್ಲ ಅದು, ಅದರ ಎಷ್ಟು ಗಿಡ ಬೆಳೆಸಿದೆ ನೋಡಿ. ಈ ಪಕ್ಕದಲ್ಲಿದ್ದ ಜಾಗನೇ ಖಾಲಿ ಇದ್ದಿದ್ರಲ್ಲೇ ಅಲ್ಲೆಲ್ಲ ನಾನು ಕೆಲವು ಗಿಡ ಎಲ್ಲ ನೆಡ್ತಾ ಇರ್ತೀನಿ ಸೈಡ್ ಕಾಂಪೌಂಡ್ ಸೈಡಿಗೆ. ಈ ಆ ಗೇಟ್ ತನಕ ಕಾಣಿಸುತ್ತಲ್ಲ ಅಲ್ಲಿ ತನಕ ನಮ್ಮ ಮನೆ, ಅದ್ರ ಪಕ್ಕದ್ದು ಅವ್ರ ಬೇರೆಯವ್ರ ಮನೆ ನೋಡಿ. ಇದು ಮಾತ್ರ ನಮ್ಮ ಮನೆ. ನಮ್ಮ ಮನೆ ಮುಂದ್ಗಡೆ ಮಾತ್ರ ಯಾರಿಗಾರು ಅಡ್ರೆಸ್ ಹೇಳೋದಾದ್ರೆ ಗಿಡಗಳು ಜಾಸ್ತಿ ಇದೆಯಲ್ಲ ಅಲ್ಲಿಗೆ ಬಂದ್ಬಿಡಿ ಅಂತ ಹೇಳ್ತಿರ್ತೀವಿ. ಕೊರಿಯರ್ ಗಿರಿಯರ್ ಬರ್ತಿರ್ತಾರಲ್ಲ, ಎಲ್ಲಿಗೆ ಬರ್ಬೇಕಂತ ಕೇಳಿ ಸಾಕು, ಗಿಡಗಳು ಎಲ್ಲಿ ಜಾಸ್ತಿ ಇದೆ ಅಲ್ಲಿಗೆ ಬಂದ್ಬಿಡು ಅಂತೀವಿ. ಮೇಡಮ್ ಎಷ್ಟು ಗಿಡ ಇದೆ ಮೇಡಮ್ ನಿಮ್ಮ ಮನೇಲಿ ಅಂತಾರೆ. ಬಂದವರೆಲ್ಲ ಈ ಗಿಡಗಳ ಬಗ್ಗೆನೇ ನೋಡ್ತಾ ಇರ್ತಾರೆ. ಯಾರೇ ಬರಲಿ ಒಂದು ರೌಂಡ್ ಹಾಕ್ಲಾರ್ದೆ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಮನೇಲಿ ಫುಲ್ಲು ಸುತ್ತಲೂ ಗಿಡಗಳೇ ಇರೋದು, ಬೇರೆ ಏನು ಕಾಣಿಸೋದೇ ಇಲ್ಲ ನೋಡಿ. ಇದು ಇಲ್ಲಿ ಈ ಕಡೆಯಿಂದ ಗೇಟ್ ಹತ್ರದಿಂದ ಈ ತರ ನೋಡಿ, ಗೇಟ್ ಮುಂದೆ ನಾನು ಹೇಳಿದ್ನಲ್ಲ ಅವಾಗ ಜಾಜಿ ಎಲ್ಲಿದೆ ತೋರಿಸ್ತೀನಿ ಅಂತ ನೋಡಿ, ಈ ತರ ಹಬ್ಬಿದೆ. ಈ ತರ 3-4 ಸರ್ತಿ ಹಬ್ಬಿತ್ತು, 3-4 ಸರ್ತಿ ಕೂಡ ನಾನು ಅದನ್ನ ಕಟ್ ಮಾಡ್ತಾನೆ ಇರ್ತೀನಿ.
ಇದು ನೋಡಿ, ಇದು ದಾಸವಾಳ, ಹಾಗೆ ಪಾರಿಜಾತ. ಪಾರಿಜಾತ ಸೈಡ್ ಕೆಳಗಿಂದೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಇದು ಮುಳ್ಳಿನ ಗಿಡ, ಇದಕ್ಕೆ ಹೆಸರೇನೋ ಗೊತ್ತಿಲ್ಲ ನನಗೆ. ಇದರಲ್ಲಿ 2-3 ಕಲರ್ ಇದೆ ನನ್ನ ಹತ್ರ. ಈಗ ನಿಮಗೆ ಸದ್ಯಕ್ಕೆ ಎರಡು ಹೂವು, ಎರಡು ಗಿಡ ಮಾತ್ರ ತೋರಿಸ್ತೀನಿ, ಎರಡು ಕಲರು. ಮೂರನೇದು ಹೂವು ಆಗಿಲ್ಲ ಅದು. ಈ ಸರ್ತಿ ಇನ್ನೊಂದಷ್ಟು ತರ್ಬೇಕು. ನಾನು ಲಾಸ್ಟ್ ಕಟಿಂಗ್ ತರಿಸಿದ್ದೆ, ಒಂದು 6-7 ಕಲರ್ ತರಿಸಿದ್ರೆ ಅದರಲ್ಲಿ ಎರಡೇ ಬದುಕಿದೆ. ಈ ಲೈಟ್ ಕಲರ್ ಒಂದು, ಆ ರೆಡ್ ಕಲರ್ ಒಂದು ಬದುಕಿದೆ. ಬೇರೆ ಕೂಡ ತರಿಸ್ಬೇಕು ಈ ಸರ್ತಿ, ಸಿಕ್ಕುತ್ತಾ ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ, ಓಕೆನಾ. ಇದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕೆ ತುಂಬ ಮುದ್ದು ಮುದ್ದಾಗಿರುತ್ತೆ. ಇವೆಲ್ಲ ತಿಂಗಳಗಟ್ಟಲೆ ಇರುತ್ತೆ. ಆಮೇಲೆ ಇದು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೆ, ಆದರೂ ಇದು ಕಟಿಂಗ್ ಬಂದಾಗ ನಾನು ಏನು ಮಾಡಿದ್ದೆ ಅಂದರೆ ಈ ಅಡೇನಿಯಂ ಇದರಲ್ಲಿ ನೆಟ್ಟಿದ್ದೆ ಪಾಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಹೂವು ಆಗ್ತಾದೆ ನೋಡಿ, ಪಿಂಕ್ ಕಲರ್ ಹೂ ತುಂಬ ಚೆನ್ನಾಗಿರುತ್ತೆ ಇದು ನೋಡೋಕ್ಕೆ. ಸಣ್ಣ ಪುಟ್ಟ ಪುಟ್ಟ ಹೂವು ಆದ್ರೂ ಮಾತ್ರ ಚೆನ್ನಾಗಿರುತ್ತೆ. ಇದು ನೋಡಿ ಡೇರೆ ಹೂವು, ಇದು ಮೇಲ್ಗಡೆ ಕೂಡ ತೋರಿಸಿದ್ದೆ ನಿಮಗೆ, ಟೆರೆಸ್ ಮೇಲೆ ಕೂಡ ತೋರಿಸಿದ್ದೆ, ಮೊಗ್ಗಾಗಿದ್ದು ತೋರಿಸಿದ್ದೆ. ಅದ್ರ ಅಮ್ಮ ಇದು, ಆ ಗಿಡಗಳ ಅಮ್ಮ ಇದು. ಇದ್ರದ್ದೇ ಕಟಿಂಗ್ ತಗೊಂಡೋಗಿ ನಾನು ನೆಟ್ಟಿದ್ದು. ದೊಡ್ಡಕ್ಕಾಗುತ್ತೆ ಪಿಂಕ್. ಇದೊಂದು 3 ವರ್ಷದಿಂದ ಇದೆ ನನ್ನ ಹತ್ರ, ಹೂವು ಆಗ್ತಾನೆ ಇರುತ್ತೆ. ಈಗ ಅದ್ರ ಕಟಿಂಗ್ ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ, ಅದನ್ನ ಬೇರೆ ಕಡೆ ಇದು ಮಾಡ್ತೀನಿ. ಇದು ಏನು ಗಡ್ಡೆ ಅನ್ಕೊಂತಿದ್ದೀರೇನೋ, ಡೇರೆ ಹೂವಿನ ಗಡ್ಡೆ ಅನ್ಕೊಂಬೇಡಿ ಖಂಡಿತವಾಗ್ಲು. ಇದು ಅಡೇನಿಯಮ್ಮು ಎಲ್ಲ ರೀಪಾಟ್ ಮಾಡೋಕ್ಕೆಲ್ಲ ತೆಗೆದು ಇಟ್ಟಿದ್ದೆ ನಾನು. ಅದ್ರ ವಿಡಿಯೋ ಮಾಡಲಿಲ್ಲ, ಯಾಕೆ ಸುಮ್ಮನೆ ಅಂಥದ್ದೆಲ್ಲ ದೊಡ್ಡ ವಿಶೇಷದಲ್ಲ ಅಂತ ವಿಡಿಯೋ ಅಂತೂ ಮಾಡಲಿಲ್ಲ. ನೆಟ್ಟರ ಮೇಲೆ ನಿಮ್ಗೆ ಇನ್ನೊಂದು ಸರ್ತಿ garden tour ಮಾಡಿದಾಗ ತೋರಿಸ್ತೀನಿ. ಈಗ ಇವತ್ತು ಓನ್ಲಿ ಹೂವು ಮಾತ್ರ. ಈ ದಾಸವಾಳ ನೋಡಿ, ಈ ದಾಸವಾಳ ಅಂತೂ ಇಷ್ಟಪಟ್ಟು ತರ್ಸ್ಕೊಂಡು ಗಿಡ ಇದು. ಊರಲ್ಲಿ ಸಣ್ಣಕ್ಕಿದ್ದಾಗಿಂದ ಒಂದು ಎಮೋಷ್ನಲ್ ಟಚಿಂಗ್ ಇದೆ ಹೂವಿಗೆ. ಯಾಕಂದ್ರೆ ಅವಾಗ ನಮ್ಮ ಕುಂದಾಪುರದಲ್ಲಿ ನಮ್ಮ ಮನೇಲಿ ಬರೀ ಈ ಥರದ್ ಮಾತ್ರನೇ ಹೂವು ಜಾಸ್ತಿ ಆಗ್ತಿತ್ತು, ಬೇಲಿ ಹತ್ರ ಎಲ್ಲ ಇರ್ತಿತ್ತು ಇದು. ಇದು ನಿಮಗೆ ಮೇಲ್ಗಡೆ ನಾನು ಅರಿಶಿನ ಒಂದು ಗಿಡ ನೆಟ್ಟಿದ್ದೆ, ಅದು ಬೇರೆ ಹೂವು ತುಂಬ ಬೇರೆನೇ ಆಗಿತ್ತಂತ ನಿಮಗೆ terrace garden ವಿಡಿಯೋದಲ್ಲಿ ತೋರಿಸಿದ್ದೆ ನಾನು. ಆಗ ಆ ಹೂವಿಂದ ಅದೇ ಇದ್ರ ವಿಡಿಯೋ ನೋಡಿ, ಈ ಥರ ಇದೆ, ಕಾಬಾಳೆ ಹೂವಿನ ಥರ ಇದೆ, ಸಣ್ಣ ಸಣ್ಣ ಹೂವು ತುಂಬ ಚೆನ್ನಾಗಿದೆ ನೋಡಿ, ಮುದ್ದು ಮುದ್ದಾಗಿದೆ. ಎಲೆ ಮಾತ್ರ ಸೇಮ್ ಅರಿಶಿನ ಥರನೇ ಇರುತ್ತೆ, ಅದ್ರ ಮಾತ್ರ ಪರಿಮಳ ಏನಿಲ್ಲ ಹೂವಿನ ಗಿಡ ಇದು. ಫ್ರೆಂಡ್ಸ್, ಇವತ್ತಾಗಿದ್ದ ಕೆಲವೊಂದು ಹೂವಿನ ಗಿಡಗಳ ಬಗ್ಗೆ ನಿಮಗೆ ನಾನು ತೋರಿಸಿದ್ದೀನಿ. ಇನ್ನೂ ಬೇಕಾದಷ್ಟು ಗಿಡಗಳಿದೆ, ಆದ್ರೆ ಅದರಲ್ಲೆಲ್ಲ ಹೂವಾಗಿಲ್ಲ. ಹೂವಾಗ್ಲಾರ್ದದ್ದು ಏನು ತೋರ್ಸೋದಂತ ನಾನು ತೋರಿಸಿಲ್ಲ. ನೀವು ವಿಡಿಯೋ ನೋಡಿದ್ರಲ್ಲ, ಏನು ಅನ್ಸ್ತಂತ ಕಾಮೆಂಟಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ಬಾಯ್ ಬಾಯ್.